ಕೈಗೆ ಕಪ್ಪು ಬಟ್ಟೆ ಧರಿಸಿಕೊಂಡು ಗ್ರಾಮಾಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ, ಬೇಡಿಕೆ ಈಡೇರಿಸುವವರೆಗೆ ಹೋರಾಟ ಅನಿವಾರ್ಯ. ಪಟ್ಟಣದ ಆಡಳಿತ ಸೌಧ ಎದುರು ಮುದ್ದೇಬಿಹಾಳ್ ಹಾಗೂ ತಾಳಿಕೋಟೆ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಮೂಲಭೂತ ಸೌಕರ್ಯ ಈಡೇರಿಕೆಗೆ ಮುಷ್ಕರವನ್ನ ಆರಂಭಿಸಿದ್ದಾರೆ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಈ ಹಿಂದೆ ಕೈಗೊಂಡ ಮುಷ್ಕರಕ್ಕೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಕಾರಣ ಗ್ರಾಮ ಆಡಳಿತ ಕೇಂದ್ರ ಸಂಘದ ಆದೇಶದಂತೆ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರಕ್ಕೆ ಕರೆಯನ್ನ ನೀಡಿದೆ. ಮುಷ್ಕರದಲ್ಲಿ ಪಾಲ್ಗೊಂಡು ಮಾತನಾಡಿದ ಜಿಲ್ಲಾಧ್ಯಕ್ಷ ಗಂಗಾಧರ್ ಜೋಲ್ಗುಡ್ ಹಾಗೂ ತಾಲೂಕು ಅಧ್ಯಕ್ಷ ಮನೋಜ್ ರಾಠೋಡ್, ಶಬ್ಬೀರ್ ಮುಲ್ಲಾ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಗ್ರಾಮಾಡಳಿತ ಅಧಿಕಾರಿಗಳು ಸೋಮವಾರದಿಂದ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದ್ದೇವೆ. 2024 ಸೆಪ್ಟೆಂಬರ್ 26ರಿಂದ ಅಕ್ಟೋಬರ್ 3ರವರೆಗೆ ಇದೇ ರೀತಿಯಲ್ಲಿ ಮುಷ್ಕರವನ್ನು ನಡೆಸಿದ್ದೆವು. ಸರ್ಕಾರ ತಾನು ನೀಡಿದ ಭರವಸೆಯನ್ನ ಈಡೇರಿಸಿಲ್ಲ. ಹೀಗಾಗಿ ರಾಜ್ಯ ಸಂಘದ ಕರೆಯಂತೆ ಎರಡನೇ ಹಂತದ ಮುಷ್ಕರ ಆರಂಭಿಸಿದ್ದೇವೆ. ರಾಜ್ಯದ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನ ಒದಗಿಸುವುದನ್ನು ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ಬೇಗ ಸ್ಪಂದಿಸಿದರೆ ಜನರಿಗೆ ಕಷ್ಟವಾಗುವುದಿಲ್ಲ. ಸದ್ಯ 3 ದಿನ ಮುಷ್ಕರ ನಡೆಯುತ್ತಿದೆ. ಸರ್ಕಾರ ಸ್ಪಂದಿಸದಿದ್ದರೆ ಅದು ಮುಂದುವರಿಯಬಹುದು. ಏನಿದ್ದರೂ ರಾಜ್ಯ ಸಂಘದ ನಿರ್ಧಾರವನ್ನ ನಾವೆಲ್ಲ ಪಾಲಿಸುತ್ತೇವೆ ಎಂದರು. ಕಂದಾಯ ನಿರೀಕ್ಷಕ ವೆಂಕಟೇಶ್ ಅಂಬಿಗೇರ್ ಮಾತನಾಡಿ, ಈ ಹೋರಾಟಕ್ಕೆ ನೌಕರರ ಸಂಘದಿಂದಲೂ ನೈತಿಕ ಬೆಂಬಲವನ್ನ ನೀಡುವುದಾಗಿ ತಿಳಿಸಿದರು.
ನಾವು ರಾಜ್ಯಾದ್ಯಂತ ಮುಷ್ಕರವನ್ನು ಇಂದಿನಿಂದ ಅನಿರ್ದಿಷ್ಟಾವಧಿವರೆಗೆ ಕೈಗೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಇದು ಎರಡನೇ ಹಂತದ ಮುಷ್ಕರ. ಅಂದರೆ ಕಳೆದ 2024 ಸೆಪ್ಟೆಂಬರ್ 26ರಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ, ಅಂದರೆ 8 ದಿನಗಳ ಕಾಲ ನಿರಂತರವಾಗಿ ನಾವು ರಾಜ್ಯಾದ್ಯಂತ ಮುಷ್ಕರವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರು ಮತ್ತು ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯ ಕಾರ್ಯದರ್ಶಿಗಳು ಇವರು ಕರೆದು ಒಂದು ಸಭೆ ಮಾಡಿ ನಮಗೆ ಭರವಸೆ ನೀಡಿದ್ರು. ಒಂದು ತಿಂಗಳಲ್ಲಿ ನಿಮ್ಮ ಏನು ಬೇಡಿಕೆಗಳನ್ನು, ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಭಾಷೆ ಕೊಟ್ಟಿದ್ರು. ಒಂದು ತಿಂಗಳ ಹೋಯಿತು, 2 ತಿಂಗಳ ಹೋಯಿತು, ಈಗ 4 ತಿಂಗಳ ಕಳೆದ್ರೂ ಕೂಡ ಕೆಲವೊಂದಿಷ್ಟು ಬಿಟ್ಟರೆ ಯಾವುದೂ ಕೂಡ ಮಹತ್ವದ ಬೇಡಿಕೆಗಳನ್ನು ಈಡೇರಿಸಿಲ್ಲ ಸರ್ಕಾರ. ಈ ಉದ್ದೇಶದಿಂದ ಗ್ರಾಮಾಡಳಿತಾಧಿಕಾರಿಗಳು ಪ್ರತಿನಿತ್ಯ ಸುಮಾರು ಎಲ್ಲ ಇಲಾಖೆಗಳಲ್ಲಿ ಅತ್ಯಂತ ಮಹತ್ವದ ಇಲಾಖೆ ನಮ್ಮ ಕಂದಾಯ ಇಲಾಖೆ ಆಗಿರುವುದರಿಂದ ಪ್ರತಿ ದೈನಂದಿನವಾಗಿ ಪ್ರತಿದಿನ ಸಾರ್ವಜನಿಕರಿಗೆ ಸುಮಾರು 25ರಿಂದ 30 ಪ್ರಮಾಣ ಪತ್ರಗಳನ್ನು ಬೇರೆ ಬೇರೆ ಬ್ಯಾಂಕ್ ಸಟ್ಟು ಹೀಗಾಗಿ ಹತ್ತು ಹಲವಾರು ಅವಶ್ಯಕ ದಾಖಲೆಗಳನ್ನು ನಾವು ಒದಗಿಸುವುದು ಆಗಿರುವುದರಿಂದ ಗ್ರಾಮದಲ್ಲಿ ಹೋಗಿ ಕುಳಿತುಕೊಳ್ಳಿಕ್ಕೆ ಒಂದು ಕೊಠಡಿ ಇಲ್ಲ, ನಾವು ಅಲ್ಲಿ ಕುಳಿತುಕೊಳ್ಳಿಕ್ಕೆ ಕುರ್ಚಿ ಟೇಬಲ್ ಇಲ್ಲ. ನಮ್ಮದೇ ಸ್ವಂತ ಸಂಬಳದಲ್ಲಿ ನಾವು ಪೆನ್ನು ಪೇಪರ್ ಹಿಡ್ಕೊಂಡು ಸುಮಾರು 20ರಿಂದ 22 ಸರ್ಕಾರಿ ಆ್ಯಪ್ಗಳನ್ನು ನಾವು ನಮ್ಮ ಒಂದು ನಮ್ಮದೇ ಮೊಬೈಲ್ನಲ್ಲಿ ನಾವು ಬಳಸ್ತಾ ಇದ್ದೇವೆ. ಸರ್ಕಾರಿ ಆ್ಯಪ್ಗಳನ್ನು ನಮ್ಮದೇ ಮೊಬೈಲು, ನಮ್ಮದೇ ಡೇಟಾ ಹಾಕ್ಕೊಂಡು ನಾವು ಬಳಸ್ತಾ ಇದ್ದೇವೆ. ಈ ಒಂದು ಆರ್ಥಿಕವಾಗಿ ಅತ್ಯಂತ ಬಹಳ ದುಸ್ಥಿತಿಯಲ್ಲಿ ನಾವು ನಮ್ಮ ನಮ್ಮ ಸ್ವಂತ ಹಣವನ್ನು ಬಳಸಿ ನಾವು ಸರ್ಕಾರಿ ಕರ್ತವ್ಯವನ್ನು ನಿರ್ವಹಿಸುವ ಅನಿವಾರ್ಯತೆ ಬಂದೊದಗಿದೆ. ಇದರ ಜೊತೆಗೆ ಬಹುಮುಖ್ಯವಾಗಿ ಇತ್ತೀಚೆಗೆ ಪಾವತಿ ಆಂದೋಲನ ಅಂತೇಳಿ ಮಾನ್ಯ ಕಂದಾಯ ಸಚಿವರು ಜಾರಿ ಮಾಡ್ತಾ ಇದ್ದಾರೆ. ಪಾವತಿ ಆಂದೋಲನದ ಉದ್ದೇಶ ಇಷ್ಟೇ. ಸುಮಾರು ಆಧಾರ್ ಸೀಡಿಂಗ್ ಮಾಡಿದ್ವಿ ನಾವು ಕಳೆದ ಒಂದು 6 ತಿಂಗಳ ಹಿಂದೆ. ರಾಜ್ಯಾದ್ಯಂತ 55 ಲಕ್ಷ ರೈತರು ಪಹಣಿಯಲ್ಲಿ ಮೃತರಾಗಿರುವ ರೈತರು ಆಧಾರ್ ಸೀಡಿಂಗ್ನಿಂದ ಪತ್ತೆಯಾಗಿರುತ್ತದೆ. ಆ 55 ಲಕ್ಷ ರೈತರಿಗೂ ಕೂಡ ವಾರಸಾ ಆಂದೋಲನ ರೀತಿಯಲ್ಲಿ ಮಿಷನ್ ಮಾದರಿಯಲ್ಲಿ ಆ್ಯಪ್ ಬಿಡುಗಡೆ ಮಾಡಿ ಅದರ ಮೂಲಕ ಶ್ರೇಯಾಂಕ ಪದ್ಧತಿಯನ್ನ, ರ್ಯಾಂಕಿಂಗ್ ಪದ್ಧತಿಯನ್ನ ಅಳವಡಿಸಿ ಮಾಡಬೇಕು ಅಂತಕ್ಕಂಥದ್ದನ್ನ ಮಾನ್ಯರು ಕಂದಾಯ ಸಚಿವರು ಅದನ್ನ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ನಾವು ನಮ್ಮ ಹೋರಾಟ ನಮ್ಮ ರಾಜ್ಯಾಧ್ಯಕ್ಷ ನಿರ್ದೇಶನ ಪ್ರಕಾರ ನಮ್ಮ ಸ್ಟಾರ್ಟ್ ಆಗಿದೆ. ನಾವು ಈ ಬೇಡಿಕೆಗಳನ್ನು ಆಗಾಗಲೇ ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಈ ಬೇಡಿಕೆ ನಮಗೆ ಎಲ್ಲಿ ಈಡೇರುತ್ತೆ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಎಷ್ಟು ಬೇಗ ನಮ್ಮ ಬೇಡಿಕೆನ ಈಡೇರಿಸ್ತೋ ಅಷ್ಟು ಬೇಗ ನಾವು ಕೈ ಬಿಡ್ತಾ ಇದ್ದೀವಿ. ಈ ನಮ್ಮ ಈ ಹೋರಾಟದಿಂದ ಈಗಾಗಲೇ ರೈತರಿಗೆ ಒಂದು ಸಮಸ್ಯೆಗಳಾಗ್ತಾ ಇದೆ. ರೈತರ ಹಲವಾರು ನಮ್ಮ ಗ್ರಾಮಾಡಳಿತ ಕರೆ ಮಾಡ್ತಾ ಇದ್ದಾರೆ, ತಮ್ಮ ಸಮಸ್ಯೆಗಳು ಹೇಳ್ಕೊಳ್ತಿದ್ದಾರೆ. ನಿಜ, ನಮ್ಮ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಆದರೆ ಅದೇ ರೀತಿಯಾಗಿ ನಮ್ಮ ಕರ್ತವ್ಯ ನಿರ್ವಹಿಸೋಕ್ಕೂ ನಮಗೂ ಸಮಸ್ಯೆ ಆಗುತ್ತೆ. ಹೀಗಾಗಿ ಸರ್ಕಾರ ರೈತರ ಒಂದು ನಮ್ಗಲ್ದಿದ್ದರು ರೈತರ ಒಂದು ಸಮಸ್ಯೆಯನ್ನು ತಿಳ್ಕೊಂಡು ನಮ್ಮ ಸಮಸ್ಯೆಗಳನ್ನು ಕೂಡಲೇ ಈಡೇರಿಸಬೇಕು. ಇಡೀ ನಮ್ಮ 31 ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರ ನಿರ್ದೇಶನ ಮುಖಾಂತರ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲಿ ಈ ಹೋರಾಟ ಇದೆ.
ಈಗಾಗಲೇ ಒಂದು 3-4 ತಿಂಗಳಿಂದ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯ ಮಟ್ಟದಲ್ಲಿ ಒಂದು ಮುಷ್ಕರವನ್ನು ಕೈಗೊಂಡಂಥ ಸಂದರ್ಭದಲ್ಲಿ ಘನ ಸರ್ಕಾರದವರು ನಾವು ಹಂತ ಹಂತವಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ 2 ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದರು. ಬಟ್ ಅದು ಆಶ್ವಾಸನೆ ಕೊಟ್ಟು ಇನ್ನೂವರೆಗೂ ಈಡೇರದೇ ಇದ್ದ ಕಾರಣ ಪುನಃ ಏನದಲ್ಲ ಇವತ್ತು ಅವರು ಮತ್ತೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಸರ್ಕಾರದಲ್ಲಿ ಅವ್ರು ಕೇಳ್ತಾ ಇರೋದೇನು, ನಮ್ಗೆ ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ. ಹಳ್ಳೀಲಿ ಹೋದ್ರೆ ನಮ್ಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಎಲ್ಲಿ ಕೂತ್ ಮಾಡ್ಬೇಕು, ಎಲ್ಲಿ ದೇವಸ್ಥಾನ ಗುಡಿನೋ ಎಲ್ಲೋ ಒಂದು ಕಡೆ ಕೂತು ಯಾರ್ದೋ ಗೌಡ್ರ ಮನೇಲೋ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದೈತಿ. ತಾವು ಕಡ್ಡಾಯವಾಗಿ ಆದೇಶ ಮಾಡ್ತಾರೆ ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮದಲ್ಲಿ ವಾಸ್ತವ್ಯ ಮಾಡಬೇಕು ಅಂತೇಳಿ. ಹಾಗಾದ್ರೆ ಎಲ್ಲಿ ಆಫೀಸೇ ಇಲ್ಲ ಅಂತಂದ್ಮೇಲೆ ಕೆಲಸ ಮಾಡೋದಾರೆ ಎಲ್ಲಿ, ವಾಸ್ತವ್ಯ ಎಲ್ಲಿ ಮಾಡ್ಬೇಕು ಅವ್ರು? ಇಂಥ ಪರಿಸ್ಥಿತಿ ಅದ. ಅದಕ್ಕೆ ಏನದಲ್ಲ ಇವತ್ತಿನ ಒಂದು ಈ ಮುಷ್ಕರಕ್ಕೆ ನಮ್ಮ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರ ಸಂಘವು ಕೂಡ ಅವರಿಗೆ ನೈತಿಕವಾಗಿ ಬೆಂಬಲವನ್ನು ಕೊಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಗ್ರಾಮಾಡಳಿತ ಅಧಿಕಾರಿಗಳ ಪ್ರಮುಖ ಬೇಡಿಕೆಗಳು: ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವ 51.5 ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆ ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ಪೌತಿ ಖಾತೆ ದಾಖಲಿಸುವಂತೆ ಈ ಪೌತಿ ಖಾತಾ ಆಂದೋಲನವನ್ನು ಕೈಬಿಡಬೇಕು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 30 ಗ್ರಾಮ ಆಡಳಿತ ಅಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿಯನ್ನು ತಡೆದು ನೈಸರ್ಗಿಕ ನ್ಯಾಯ ತತ್ವಗಳನ್ನು ಹಾಗೂ ಎಲ್ಲ ನಿಯಮವನ್ನು ಉಲ್ಲಂಘಿಸಿ ಹೊರಡಿಸಿರುವ ದಂಡನಾ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು. ಅಂತರ್ಜಿಲ್ಲಾ ವರ್ಗಾವಣೆಯ ಕೆಸಿಆರ್ ನಿಯಮ 16A ಉಪಖಂಡ 2ನ್ನ ಮರುಸ್ಥಾಪಿಸುವ ಬಗ್ಗೆ ಅಥವಾ ಇತರೆ ಎಲ್ಲ ದಾಖಲೆಗಳಲ್ಲಿ ಇರುವಂತೆ ಕಂದಾಯ ಇಲಾಖೆಯಲ್ಲಿ ವರ್ಗಾವಣೆಗಾಗಿ ವಿಶೇಷ ಮಾರ್ಗಸೂಚಿಯನ್ನು ರಚಿಸಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಗುಣಮಟ್ಟದ ಟೇಬಲ್, ಕುರ್ಚಿ, ಅಲ್ಮೇರಾ, ಮೊಬೈಲ್, ಲ್ಯಾಪ್ಟಾಪ್, ಪ್ರಿಂಟರ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡಬೇಕು ಎಂಬುದಾಗಿದೆ. ಈ ವೇಳೆ ರಿಯಾಜ್ ನಾಯ್ಕೋಡಿ, ರಾಮು ಹೊಸೂರ್, ಸುನಿಲ್ ರಾಠೋಡ್, ಎಎಸ್ ಬಾಗವಾನ್, ಶ್ರೀನಿವಾಸ್ ಹುನಗುಂದ್, ದೇವರಾಜ್ ಗುರಿಕಾರ್, ಆರ್ತಿ ಬಳವಾಟ್, ಅನುಪಮ ಪೂಜಾರ್, ಗಂಗಮ್ಮ ಕುಂಬಾರ್, ಕಾವ್ಯ ಮುಲ್ಲಾಳ್, ಶಿವಾನಂದ ಅಂಗಡಿ, ಶೈಲಶ್ರೀ ಕಂಚಾನಿ, ಕಿಶೋರ್ ಹಜೇರಿ, ಶ್ರುತಿ ಡಂಬಳ್ ಸೇರಿದಂತೆ ಮುದ್ದೇಬಿಹಾಳ, ತಾಳಿಕೋಟೆ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು, ಸಹಾಯಕರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು.